ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋಲಿ ಯಾವುದ್ರ ಬಗ್ಗೆ ವಿಡಿಯೋ ಒಂದು ಮಾಹಿತಿ ಕೊಡ್ತೀನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರುವಂಥ ಒಂದು ಜೆಮ್ ಸ್ಟೋನ್ ಅಂದರೆ ಎಲ್ಲರಿಗೂ ಒಂದು ಎಲ್ಲರಿಗೂ ಏನು ಅನ್ಕೊತಾರೆ ಅಂದರೆ, ಈ ಜೆಮ್ ಸ್ಟೋನ್ ಹಾಕಿದ ತಕ್ಷಣ ನಾವು ಶ್ರೀಮಂತರಾಗ್ತೀವಿ ಹಾಗೂ ಎಲ್ಲ ನಮ್ಮ ಒಂದು ಏನು ನಮ್ಮ ಜೀವನ ಇದೆಯೋ ಅದೆಲ್ಲ ಬದಲಾಗುತ್ತೆ ಅನ್ನತಕ್ಕಂಥ ತಪ್ಪು ಮಾಹಿತಿ ಇದೆ. ಆದರೆ ಅದ್ರ ಜೊತೆಯಲ್ಲಿ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಏನೋ ಒಂದು ರಾಶಿ ಉಂಗುರ ಅಂದರೆ ರಾಶಿಯ ಒಂದು ಯಾವ ಅವ್ರಿಗೆ ಜನ್ಮ ಒಂದು ಏನು ಡೇಟ್ ಆಫ್ ಬರ್ತ್ ಅನ್ನೋದು ಗೊತ್ತಿರಲ್ಲ, ಅವ್ರು ಹುಟ್ಟಿದ ಒಂದು ನ ನಕ್ಷತ್ರ ಅಂದರೆ ಜನ್ಮ ನಕ್ಷ ಅಂದರೆ ಏನೋ ಒಂದು ಹೆಸ್ರನ್ನು ಕರೆದಿರ್ತಾರೋ ಆ ಹೆಸ್ರಿನ ಮೇಲೆ ಹಾಕಿರ್ತಾರೆ, ಅಂದರೆ ಒಂದು ಸ್ಟೋನ್ ಅನ್ನೋದು ಹಾಕಿರ್ತಾರೆ. ಅದು ಎಷ್ಟು ಮಟ್ಟಿಗೆ ಸ ತಪ್ಪು ಸಹಿ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲೇ ಕೊಡ್ತಾ ಇದ್ದೀನಿ ನೋಡಿ. ಏನು ಅಂದರೆ, ಯಾವುದೇ ಒಂದು ಮಗು ಹುಟ್ಟಿದೆಪ್ಪ ಅಂದರೆ ಆ ಮಗುಗೆ ಮೂರು ಒಂದು ಸ್ಟೋನ್ ಆಗಿ ಬರುತ್ತೆ ಅನ್ನೋದಕ್ಕಂಥ ಮಾಹಿತಿ ಇದೆ. ಆದರೆ ಎಕ್ಸಾಂಪಲ್ ಲೈಫ್ ಎಕ್ಸಾಂಪಲ್ ಏನು ಹೇಳ್ಬೋದು ಅಂದರೆ, ಸಪೋಸ್ ನೀವೇ ಏನಾದರೂ ಮೇಷ ರಾಶಿಯಲ್ಲಿ ಹುಟ್ಟಿದ್ದೇ ಆದರೆ ಅದು ನಿಮಗೆ ರಾಶಿಯ ಪ್ರಕಾರ ಒಂದು ಅಂಗಾರಕ ಅಂದರೆ ಒಂದು ಮಂಗಳನ ಸ್ಥಾನ ಒಂದು ಹಾಕ್ಕೋಬೋದು, ಅಂದರೆ ಒಂದು ಹವಳವನ್ನು ಹಾಕ್ಕೋಬೋದು. ಆದರೆ ಅಂಗಾರಕನು ಎಲ್ಲಿದ್ದಾನೆ ಅನ್ನತಕ್ಕಂಥ ಮಾಹಿತಿನೂ ನಾವು ತಿಳ್ಕೊಬೇಕಾಗತ್ತೆ, ಯಾವ ನಕ್ಷತ್ರದ ಮೇಲಿದ್ದಾನೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಎರಡನೇದು ಇನ್ನೊಂದೇನೆಂದರೆ, ಅವನ ರಾಶಿಯಿಂದ ಐದನೇ ರಾಶಿನ ಮಿತ್ರ ರಾಶಿಯಾದ ಒಂದು ಸೂರ್ಯನ ಸಿಂಹ ರಾಶಿಯಾದ ವೈಡೂರ್ಯ ಅಂದರೆ ಸೊ ಒಂದು ವೈಡೂರ್ಯ ಒಂದು ಏನು ಒಂದು ಏನು ರೂಬಿ ಅಂತ ನಾವು ಹೇಳ್ತೀವಿ, ಆ ರೂಬಿನ ಹಾಕುವಂಥ ಒಂದು ಚಾನ್ಸಸ್ ಇರುತ್ತೆ. ಬಟ್ ಆ ಸೂರ್ಯನಿಗೆ ರಾಹುವಿನ ಪೀಡಿತನಾದರೆ ಒಂದು ಆ ಒಂದು ರೂಬಿ ಕೂಡ ನಾವು ಹಾಕ್ಕೊಳಕ್ಕಾಗಲ್ಲ. ಹಾಗೆ ಒಂಬತ್ತನೇ ಮನೆಯಾದ ಒಂದು ಏನು ಒಂದು ಎಲ್ಲೋ ಸಫೈರ್ ಅಂದರೆ ಗುರುವಿನ ಸ್ಥಾನ ಬರುತ್ತೆ. ಆದರೆ ಗುರು ಎಲ್ಲಿರ್ತಾನೆ ಅನ್ನತಕ್ಕಂಥ ಮಾಹಿತಿ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಯಾವುದೇ ಒಂದು ಪಕ್ಷದಲ್ಲಿ ಅಂದರೆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಸ್ಟೋ ಇವಾಗ ಒಂದು ಏನು ಕುಂಭ ರಾಶಿ ಮಕರ ರಾಶಿಲಿ ಹುಟ್ಟಿರ್ತಾರೆ, ಆದರೆ ಒಂದು ಬ್ಲೂ ಸಫೈರ್ ಹಾಕಿದ ತಕ್ಷಣ ಕ್ಲಿಕ್ ಆಗಿ ಹೋಗ್ತಾರೆ. ಯಾವ ಕಾರಣಕ್ಕಪ್ಪ ಅಂದರೆ ಒಂದು ಏಳು ವರ್ಷ ಸಾಡೆ ಸಾತ್ ನಡೀತಾ ಇದೆ, ಆ ಸಮಯದಲ್ಲಿ ಹಾಕಿರ್ತಾರೆ. ಆದರೆ ಅದ್ರ ಜೊತೆಯಲ್ಲಿ ಏನಂದರೆ ಶುಕ್ರ ದಶೆನೋ ಬುಧ ದಶೆನೋ ನಡೀತಾ ಇದ್ದಾಗ ಹಾಕಿದೆ ಆದರೆ ಅವ್ರಿಗೆ ಶುಭ ಆಗುತ್ತೆ. ಅದೇ ಮುಂದೆ ಮುಂದೆ ಕಾಲ ಬಂತು, ಆ ಶುಕ್ರನ ದಶೆ ಮುಗ್ದೋಯ್ತು, ತದನಂತರ ಒಂದು ಕೇತುವಿನ ಅಂದರೆ ಒಂದು ರವಿಯ ದಶೆ ಬಂತಪ್ಪ ಅಂದರೆ ಆ ರವಿಯ ದಶೆಯಿಂದ ಏನು ರವಿಗೂ ಶುಕ್ರನಿಗೂ ಒಂದು ರವಿ ಒಂದು ಶನಿಗೂ ರವಿಗೂ ಒಂದು ಮಿತ್ರತ್ವ ಬರಲ್ಲ. ಹಾಗಾಗಿ ಏನಾಗತ್ತೆ ಅಂದರೆ ಅವನ ಹಾಕಿದ ಒಂದು ಏನು ಆ ಒಂದು ಬ್ಲೂ ಸಫೇರ್ ಏನು ಒಂದು ಶುಕ್ ಒಂದು ರವಿ ಶನಿಯ ಒಂದು ಉಂಗುರದಿಂದ ಅವನಿಗೆ ಮುಟ್ಟಿದೆಲ್ಲ ನಷ್ಟ ಆಗ್ಲಿಕ್ಕೂ ಶು ತಪ್ಪುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಜಂಪ್ ಸ್ಟೋನ್ ಅನ್ನೋದು ಹಾಕಕ್ಕಾರೆ ನಾವು ಒಂದು ಎರಡರಿಂದ ಮೂರು ಸಲ ಯೋಚನೆ ಮಾಡಬೇಕಾಗತ್ತೆ. ಯಾವ ಕಾರಣ ಅಂದರೆ, ಒಂದು ನಮಗೆ ಆ ರಾಶಿಯ ಒಡೆಯ ಏನಾಗಿದ್ದಾನೆ ಹಾಗೂ ನಾವು ಹಾಕುತ್ತಂಥ ಒಂದು ಏನು ಸ್ಟೋನ್ ಹಾಕ್ತಾ ಇದೀವಲ್ಲ, ಆ ಸ್ಟೋನ್ ಅಧಿಪತಿ ಅಂದರೆ ಯಾರ್ಯಾರು ಅಧಿಪತಿ ಅನ್ನೋದು ತಮಗೆ ಗೊತ್ತಿದೆ. ಹಾಗಾಗಿ ಯಾವ ರಾಶಿಯಲ್ಲಿ ನಾವು ಯಾವ ರಾಶಿಯ ತಕ್ಕಂತೆ ಅಂದರೆ ಇವಾಗ ನೋಡಿ, ಅಂಗಾರಕನ ಹಾಕ್ತಾ ಇದೀವ ಅಥವಾ ಶುಕ್ರನ ಹಾಕ್ತಾ ಇದೀವ ಅಥವಾ ಒಂದು ಚಂದ್ರನ ಒಂದು ಒಂದು ಹಳ್ಳ ಹಾಕ್ತಾ ಇದೀವ ಅಥವಾ ರವಿಯ ಹಳ್ಳ ಹಾಕ್ತಿದ್ವಿ, ಗುರುವಿನ ಹಳ್ಳ, ಹೀಗೆ ಬುಧನ ಒಂದು ಪಚ್ಚೆ ಆಗಿರ್ಬೋದು. ಇದನ್ನು ಎಲ್ಲರೂ ಕೂಡ ಸುಮ್ಮ ಸುಮ್ಮನೆ ಹಾಕುವಂಥದ್ದಲ್ಲ. ಮತ್ತು ಹಾಗೂ ತಮಗೇನಾದರಾದರೂ ಅಂದರೆ ತಮಗೆ ಯಾರೋ ಒಬ್ಬ ವ್ಯಕ್ತಿ ಹೇಳಿದ್ರು ಏನಂದರೆ, ಈ ಥರ ಒಂದು ಮೂರು ಥರದ ಹಳ್ಳು ಹೇಳಿದ್ದಾರೆ, ನೀವು ಹಾಕ್ಲೇಬೇಕು ಅಂದಾಗ, ಯಾಕಂದರೆ ಅದು ದಶಾಭುಕ್ತಿ ನಡೀತಾ ಇರಲ್ಲ. ಏನು ಮಾಡ್ಬೋದಪ್ಪ ಅಂದರೆ ಕೆಳಗೆ ಒಂದು ಏನು ಹೋಲ್ ಅನ್ನೋದಿರುತ್ತೆ, ಆ ಹೋಲ್ನ ನಾವು ಮಾಡಂಗಿರಲ್ಲ. ಹಾಗಾಗಿ ಆ ಸ್ಟೋನ್ ಅನ್ನೋದು ಆ ರೇಸ್ ಒಳಗೆ ಬೀಳಬಾರ್ದು. ಬೀಳದಿರೋ ರೀತಿಯಲ್ಲಿ ನಾವು ಹರಳನ್ನು ಹಾಕಿದರೆ ಯಾವುದೇ ಥರದ ತೊಂದರೆ ಇರಲ್ಲ. ಆದರೆ ಯಾವುದೇ ಒಂದು ಸ್ಟೋನ್ನ ನಾವು ಹಾಕ್ಕೋಬೇಕು ಅನ್ನೋದಾದರೆ ಅದರದೇ ಆದ ಒಂದು ಏನು ನಾವು ಚಿನ್ನವನ್ನು ನಾವು ಹೇಗೆ ಒಂದು ಗ್ರಾಮ್ ಲೆಕ್ಕದಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ತೀವೋ ಹೀಗೆ ಒಂದು ಏನು ಒಂದು ಕ್ಯಾರೆಕ್ಟರ್ ಅಂತ ಬರುತ್ತೆ, ಸಿ ಅಂದರೆ ಕ್ಯಾರೆಕ್ಟರ್ ಅಂತ ಬರುತ್ತೆ. ಆ ಕ್ಯಾರೆಕ್ಟರ್ನ ಒಂದು ಒಂದು ಏನು ಇಷ್ಟಿಷ್ಟೇ ಸೆಂಟ್ ಅನ್ನೋದು ಇದೆ. ಒಂದು ಏನು ಒಂದು ಡೈಮಂಡನ್ನು ನಾವು ಸೆಂಟ್ ರೂಪದಲ್ಲಿ ಹಾಕ್ತೀವಿ. ಹಾಗಾಗಿ ಅದ್ರ ಜೊತೆಯಲ್ಲಿ ಏನಂದರೆ ಯಾವುದೇ ಒಂದು ಅರಳನ್ನ ನಾವು ಹಾಕೋಬೇಕಾದ್ರೆ ಅದ್ರದ್ದೇ ಆದ ಒಂದು ಚಿನ್ನದಲ್ಲಿ, ಬೆಳ್ಳಿಯಲ್ಲಿ, ಪ್ಲ್ಯಾಟಿನಮಲ್ಲಿ ಹಾಕ್ಲೇಬೇಕಾಗತ್ತೆ. ಹಾಗಾಗಿ ಎಷ್ಟೋ ಜನ ಏನು ಮಾಡ್ತಾರಪ್ಪ ಅಂದರೆ ಸುಮ್ಮನೆ ಜಂಪ್ ಸ್ಟೋನ್ ಅನ್ನೋದು ಹಾಕ್ತಾರೆ, ಬಟ್ ಅದ್ರ ತಕ್ಕನಾಗೆ ಯಾವ ಒಂದು ಲೋಹದಲ್ಲಿ ಹಾಕ್ಬೇಕು ಅನ್ನೋ ಒಂದು ತಿಳ್ಕೊಂಡಿರಲ್ಲ. ಯಾಕಂದರೆ ಇವಾಗ ನೋಡಿ, ಒಂದು ಸಿಂಪಲಾಗಿ ಹೇಳ್ತೀನಿ ನೋಡಿ, ಮುತ್ತು ನಾವು ಹಾಕ್ತೀವಿ ಅಂದರೆ ಚಂದ್ರನ ಒಂದು ಸ್ಥಾನ ಅದು ನಮಗೆ ಒಂದು ಏನು ಕಾರಕ, ಒಂದು ಮನಸ್ಸಿಗೆ ಕಾರಕನಾಗ್ತಾನೆ. ಅದ್ರ ಜೊತೆಲಿ ನಾವು ಆ ಒಂದು ಮನಸ್ಸಿಗೆ ಕಾರಕನ ಅದನ್ನು ನಾವೇನಾದ್ರು ಚಿನ್ನದಲ್ಲಿ ಹಾಕಿದರೆ ಅದು ವರ್ಕೇ ಆಗಲ್ಲ. ಮತ್ತು ಆ ಚಂದ್ರನ ಬೆರಳು ಒಂದು ಒಂದು ಕಿರುಬೆರಳು, ಆದರೆ ಕಿರುಬೆರಳಿಗೆ ಹಾಕ್ತಾ ಹಾಕಿದ್ದೀವಿ, ಆದರೆ ಒಂದು ಚಂದ್ರನ ಒಂದು ಆ ಮುತ್ತಿನ ಪ್ರಭಾವಿತ ನಮ್ಗೆ ಬೀಳ್ತಾ ಇಲ್ಲ ಅನ್ನೋದಾದರೆ ಕಾರಣ ನಾವು ಹಾಕಿರುವಂಥ ಲೋಹ ಯಾವುದರಲ್ಲಿ ನಾವು ಹಾಕಿದ್ದೀವಿ ಅನ್ನೋದು ಮೊದಲನೇದಾಗಿ ನಾವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ನಾವು ಏನೇ ಒಂದು ಜೆಮ್ ಸ್ಟೋನ್ ಅನ್ನೋದನ್ನ ನಾವು ಹಾಕ್ಕೋಬೇಕು ಅನ್ನೋದಾದರೆ ಮೊದಲನೇದಾಗಿ ಯಾವ ಲೋಹ ನಮ್ಗಾಗಿ ಬರುತ್ತೆ ಅನ್ನೋದು ಮೊದಲು ತಿಳ್ಕೊಬೇಕಾಗತ್ತೆ. ಎರಡನೇದು, ಇದು ಎಷ್ಟು ಮಟ್ಟಿಗೆ ನಾವು ತಿಳ್ಕೊಬೇಕಾಗತ್ತಪ್ಪ ಅಂದರೆ, ಈ ಒಂದು ಜಂಪ್ ಸ್ಟೋನ್ ಹಾಕುವಂಥದ್ದು ಪೂರ್ಣ ಕಾಲದಲ್ಲ. ಯಾಕಂದರೆ ಎಲ್ಲ ಸಮಯದಲ್ಲೂ ನಾವು ಜಂಪ್ ಸ್ಟೋನ್ ಅನ್ನೋದು ಹಾಕೋಕ್ಕಾಗಲ್ಲ. ಯಾಕಂದರೆ ಆ ದಶ ಅಂತರ್ದಶೆಯಲ್ಲಿ ಮಾ ಅಂದರೆ ದಶಾಭುಕ್ತಿಯಲ್ಲೇ ಬಿಟ್ಟು ಬೇರೆ ಕಾಲದಲ್ಲಿ ಅದನ್ನು ಒಂದು ಹಾಕಿದೆ ಆದರೆ ಅದರ ವರ್ ಏನು ಲೋಹದ ಒಂದು ವರ್ಕ್ ಏನಿರುತ್ತೋ ಅದು ಆಗಲ್ಲ. ಹಾಗಾಗಿ ಮುಂದೆ ನೆಕ್ಸ್ಟು ನಾವು ಏನೋ ಒಂದು ಅಧಿಪತಿಯನ್ನು ಹಾಕ್ಬೇಕಾದ್ರೆ ನಮಗೆ ಆ ಅಧಿಪತಿ ಯಾವ ಮನೆಯಲ್ಲಿದ್ದಾರೆ ಮತ್ತು ಅವರ ಕೆಲಸ ಏನು ಅಂತ ನೋಡ್ಕೊಂಡು ಹಾಕಿದೆ ಆದರೆ ಅದು ಒಳ್ಳೆಯದು. ಯಾಕಂದರೆ ಸಪೋಸ್ ಇವಾಗ ನಿಮಗೆ ರಾಶಿನೂ ಇರುತ್ತೆ ಹಾಗೂ ಲಗ್ನಾಧಿಪತಿಯು ಬೇರೆ ಆಗಿರ್ತಾರೆ. ಹಾಗಾಗಿ ನಿಮಗೆ ಯಾವುದೋ ಒಂದು ಕಾರಣಕ್ಕೆ ಆ ವ್ಯಕ್ತಿಯಿಂದ ಕೆಲಸ ಆಗಬೇಕಾಗಿರುತ್ತೆ. ಅಂದರೆ ತಮಗೇನಾದರೂ ವಿದ್ಯಾಭ್ಯಾಸಕ್ಕೆ ಬೇಕಾ, ಆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟದಂಥ ಗ್ರಹನ ಒಂದು ಯುತಿ ನೋಡಿಕೊಂಡು ಅದರ ಅಧಿದೇವತೆನ ಪೂಜೆ ಮಾಡ್ಕೊಳ್ಳಿ. ಹಾಗೂ ಏನಾದರೂ ಜೆಮ್ ಸ್ಟೋನ್ ಅವಶ್ಯಕತೆ ಇದ್ದರೆ ಅಂದರೆ ಮಾತ್ರನೇ ಜೆಮ್ ಸ್ಟೋನ್ಗೆ ಹೋಗಿ, ಇಲ್ಲ ಅಂದರೆ ಅದು ತಪ್ಪಾಗತ್ತೆ. ಆದರೆ ಎರಡು ಎರಡು ಒಂದು ಹರಳುಗಳು ಮಾತ್ರ ಎಲ್ಲರೂ ಕೂಡ ಹಾಕೋಬೋದು. ಒಂದು ಅವಳ, ಇನ್ನೊಂದು ಡೈಮಂಡು. ಈ ಅವಳವನ್ನು ಏನು ಒಂದು ತಾಳಿಯ ಮ ಪಕ್ಕ ಪಕ್ಕ ಹಾಕಿರ್ತಾರಲ್ಲ, ಅದು ಒಂದು ಹೆಣ್ಮಕ್ಳುಗಳು ಮದುವೆ ಆದಂಥ ಕಾಲದಲ್ಲಿ ಹಾಕೇ ಹಾಕ್ತಾರೆ. ಇನ್ನೊಂದು ಒಂದು ಡೈಮಂಡು. ಡೈಮಂಡ್ ಎಲ್ಲಪ್ಪ ಹಾಕ್ತಾರೆ ಅಂದರೆ ಮೂಗ್ತಿಗೆ. ಇವೆರಡೂ ಭಾಗಕ್ಕೂ ಯಾವುದೇ ಥರದ ಒಂದು ಕೇಳೋ ಅವಶ್ಯಕತೆ ಇಲ್ಲ ಅನ್ನೋದಂಥ ಮಾಹಿತಿ ಇದೆ. ಆದರೆ ನಮ್ಮ ಕೈಗೆ ಅಥವಾ ಲಾಕೆಟ್ ರೀತಿಯಲ್ಲಿ ನಾವು ಹಾಕ್ಕೊಬೇಕು ಅನ್ನೋದಾದರೆ ನಾವು ನಮ್ಮ ಜಾತಕವನ್ನು ಕೇಳಿ ನೋಡಿಸಿ ಮಾತ್ರನೇ ಹಾಕ್ಕೋಬೇಕು ಅನ್ನತಕ್ಕಂಥ ಮಾಹಿತಿ ನಾನು ಈ ವಿಡಿಯೋಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ತಪ್ಪು ಪದ್ಧತಿಯ ಮೇಲೆ ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗಬೇಡಿ. ಹಾಗೂ ನಿಮ್ಗೆ ಹಾಗೂ ಹಾಕ್ಲೇಬೇಕು ಅನ್ನೋದಾದರೆ ಅದಿ ಅಧಿ ಅಧಿದೇವತೆಗಳಾದ ಎಲ್ಲ ದೇವಾನ್ ದೇವತೆಗಳು ಇದೆ. ಯಾಕಂದರೆ ನಿಮಗೆ ಮಕರ ರಾಶಿ ಆದರೆ, ಕುಂಭರಾಶಿಗಾದರೆ ಒಡೆಯನು ಆಂಜನೇಯ ಆಗ್ತಾನೆ. ಹಾಗಾಗಿ ಆ ಆಂಜನೇಯನ ಬಲದಿಂದ ನಿಮಗೆ ಏನು ಬ್ಲೂ ಸಫೈರ್ ಹಾಕೋತಕ್ಕಂಥ ಏನು ಪವರ್ ಸಿಗುತ್ತೋ ಅಷ್ಟೇ ಪವರು ಅದರಲ್ಲಿದೆ. ಹಾಗಾಗಿ ಒಂದೊಂದಕ್ಕೂ ಒಂದೊಂದು ಗ್ರಹ ದೇವತೆಗಳಿದೆ. ಹಾಗಾಗಿ ಅದ್ರ ಮುಖೇನ ನೀವು ಹಾಕಿ ಅನ್ನೋದಂಥ ಈ ಮಾಹಿತಿನ ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ತಪ್ಪು ಮಾಹಿತಿನ ನೋಡಿಕೊಂಡು ಯಾವುದೇ ಕಾರಣಕ್ಕೂ ಹಾಕಬೇಡಿ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.